ಬಾವು. संत पूजा जाणे केले तेणे काळाचे उठविले, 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 तेणे काळाचे उठविले. संत पूजाचे महिमान, संत पूजाचे ब्रह्म विष्णू येते नमन, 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 ब्रह्म विष्णू येते नमन. संत पूजा ज्याच्या घरी ते विठ्ठलाची फेरी, तेथे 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 विठ्ठलाची फेरी. तुका म्हणे संत पूजा, तुका म्हणे संत पूजा, बहु आवडे गरुड ध्वज, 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 बहु आवडे गरुड ध्वज. संत पूजाचे, संत पूजाचे महिमा, ब्रह्मा येते नमन, ब्रह्म विष्णू येते नमन, नमन ब्रह्म विष्णू येते नमन, ब्रह्मा विष्णू येते नमन, ब्रह्म विष्णू येते नमन. सावित्रीगे सरस्वतीगे मंगल, भक्तोद्धरक निज रूपागे मंगल, भक्तो हरिहर देवागे मंगल, ब्रह्मा विष्णू शिव रूपागे मंगल, स्वामी नाथागे मंगल, नागभूषण उमाकांतागे मंगल, मल्हातीर निवास रंगागे मंगल, मल्हारी सुत गुरुरायागे मंगल, स्वामी चिदंबर मूर्तिगे सावित्रीगे सरस्वतीगे मंगल, भक्तोद्धरक निज रूपागे मंगल. जय देव जय चिदंबर, कर्पूरारती ओवाळितो ईश्वर. जय देव जय देव, शुद्ध भक्ती ज्ञान कर्पूर ज्योती, ओवाळिलो आत्मा चिदंबर मूर्ती. जय देव जय देव जय चिदंबरा, कर्पूरारती ओवाळितो ईश्वरा. जय देव जय देव, देव भक्त प्राण ऐक्य निज ज्योती, चिदंबरी लीला दासा निज शांती. जय देव जय देव जय चिदंबरा, कर्पूरारती ओवाळितो ईश्वरा. जय देव जय देव. महाराज की जय.
ಮತ್ತು ಪರಮ ಪೂಜ್ಯರಿಂದಾಗ ಆಶೀರ್ವಚನ ಇರ್ತದ. ಎಲ್ಲರೂ ಶಾಂತ ರೀತಿಯಿಂದ, ಟೈಮ್ ಭಾಳ ಆಗ್ಯದ, ಅದಕ್ಕೆ 10 ನಿಮಿಷದೊಳಗೆ ಗುರುಗಳು ಆಶೀರ್ವಚನ ಮಾಡ್ತಾರ. ನೀವ ಅಂತ ಕೂತ್ಕೊಳ್ಳಿ.
ಒಳಗೆ ಹೋಗ್ಬಿಡ್ರಾಗಣ
ಕೃಪಾಸಮುದ್ರಂ ಸುಮುಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ಲಕ್ಷ್ಮೀಂಬಾಗರ್ಭಸಂಭೂತಂ ಮಾರ್ಥಾಂಡಾತ್ಮಜಮಚ್ಯುತಂ ಚಿದಂಬರಗುರುಂ ವಂದೇ ಕುಲದೇವಾರ್ಚನ ತತ್ಪರಂ. ಬಾಗಲಕೋಟೆ ಮಹಾನಗರದ ಚಿದಂಬರ ದೇವಸ್ಥಾನದಲ್ಲಿ ಕರ್ಕಿಹಳ್ಳಿಯ ಸಂತರಾದಂತಹ ಸುರೇಶ್ ಪಾಟೀಲರು ಸಂಕಲ್ಪಿಸಿದ 108 ಸಪ್ತಾಹ ಕಾರ್ಯಕ್ರಮದಲ್ಲಿ ಈ ದಿವಸ 106ನೆಯ ಸಪ್ತಾಹ ಕಾರ್ಯಕ್ರಮ ಚಿದಂಬರ ದೇವಸ್ಥಾನದಲ್ಲಿ ನಡೀತಾ ಇದೆ. ಈ ಒಂದು ಸುಸಂದರ್ಭದಲ್ಲಿ ಸೇರಿರುವಂತಹ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಆಶೀರ್ವಾದಗಳು. ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಏನು ಅಂತ ಕೇಳಿದ್ರೆ, ದುರ್ಲಭಂ ತ್ರಯಮೇವೈತತ್ ದೈವಾನುಗ್ರಹಕಾರಕಂ ಮಾನುಷತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ ಅಂತ ಹೇಳಿ. ಅಂದ್ರೆ ಇಡೀ ಪ್ರಪಂಚದೊಳಗ ಯಾವುದಾದ್ರೂ ದುರ್ಲಭ ಅನ್ನುವಂಥದ್ದು ಅದ ಅಂತಂದ್ರೆ ಅದು ಮೂರು ಮಾತ್ರ. ದುರ್ಲಭಂ ತ್ರಯಮೇವ ಏತತ್ ದೈವಾನುಗ್ರಹಕಾರಕಂ. ಅದು ಎಂಥದ್ದು ದುರ್ಲಭ ಅಂತಂದ್ರೆ ಯಾವುದರಿಂದ ಭಗವಂತನ ಅನುಗ್ರಹ ನಮಗಾಗ್ತದ, ಯಾವುದರಿಂದ ಭಗವಂತನ ನಮ್ಗೆ ಅನುಗ್ರಹ ಪ್ರಾಪ್ತ ಆಗ್ತದಲ್ಲ ಅಂಥದ್ದು ಮೂರದ ಅಂತ ಹೇಳಿದ್ರೆ ಯಾವುದು ಅಂತ ಕೇಳಿದ್ರೆ ಮಾನುಷತ್ವಂ, ಮನುಷ್ಯನ ಒಂದು ಜನ್ಮ. ಈ ಮನುಷ್ಯ ಅನ್ನುವಂಥದ್ದೇನು ನಮಗ್ ಸಿಕ್ಕದಲ್ಲ, ಇದು ಅನೇಕ ಕೋಟಿ ಜನ್ಮಾಂತರಗಳ ಪುಣ್ಯ ಸಂಗ್ರಹದಿಂದ ನಮಗೆ ಮನುಷ್ಯ ಜನ್ಮ ಅನ್ನೋದು ಸಿಕ್ಕದು. ಯಾಕಂದ್ರೆ ಈ ಮನುಷ್ಯ ಜನ್ಮವನ್ನ ದುರ್ಲಭದೊಳಗ ಹಾಕ್ಬಿಟ್ಟಿದ್ದಾರೆ. ನಮ್ಮ ಹತ್ರ ಏನಾದ್ರೂ ಸ್ವಲ್ಪ ದುಡ್ಡಿದ್ರೆ ನಾವು ಅಂಗಡಿ ಹೋಗಿ ಏನಾದ್ರೂ ತಗೊಂಡ್ಬರ್ಬೋದು, ಅದೆಷ್ಟ ಖರ್ಚಾದ್ರೂ ಕೂಡ ನಾವು ಹೋಗಿ ತಗೊಂಡ್ಬರ್ಬೋದು. ಆದ್ರೆ ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಏನು ಎಷ್ಟಿದ್ರು ಕೂಡ ಇದು ಖರೀದಿ ಮಾಡ್ಲಿಕ್ಕೆ ಆಗ್ಲಾರ್ದಂಥ ಒಂದು ಜನ್ಮ ಇದು. ಈ ಮನುಷ್ಯ ಜನ್ಮ ನಮಗ್ ಸಿಗಬೇಕು ಅಂತಂದ್ರೆ ನಾವು ಜನ್ಮಾಂತರದಲ್ಲಿ ಮಾಡಿರುವಂತಹ ಪುಣ್ಯ ಸಂಗ್ರಹ ಇದ್ರೆ ಮಾತ್ರ ನಮಗ ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಸಿಗ್ತದೆ. ಅದಕ್ಕೆ ಮನುಷ್ಯ ಜನ್ಮ ಅತ್ಯಂತ ದುರ್ಲಭ ಅಂತ ಹೇಳಿದರು. ಎರಡನೇದ್ದು ಮಾನುಷತ್ವಂ ಮುಮುಕ್ಷತ್ವಂ. ಮುಮುಕ್ಷತ್ವಂ ಅಂತಂದ್ರೆ ನಾವು ಅನೇಕ ನಮ್ಮಲ್ಲಿರುವಂತಹ ವಾಸನೆಗಳನ್ನ, ಇಚ್ಛೆಗಳನ್ನ, ಆಸೆಗಳನ್ನ ದೂರ ಮಾಡಿ ಸದಾ ಕೇವಲ ಭಗವಂತನ ಅನುಸಂಧಾನದಲ್ಲೇ ನಮ್ಮ ಮನಸ್ಸು ಇರುವಂಥದ್ದು, ಅದು ಪ್ರಾಪ್ತ ಆಗುವಂಥದ್ದು ಮುಮುಕ್ಷತ್ವ ಅಂತ ಕರೀತಾರೆ. ಅಂದ್ರೆ ನಮ್ಮ ಭಗವಂತನ ಹೊರತು ಇನ್ಯಾವುದೂ ಅವಶ್ಯಕತೆ ಇಲ್ಲ, ನಾವು ಭಗವಂತನ ಬಿಟ್ಟರೆ ನಮಗೆ ಯಾರು ಬೇಡ ಅಂಥೇಳಿ ನಾವು ಸದಾ ನಮ್ಮ ಮನಸ್ಸಿನೊಳಗ ಭಗವಂತನ ಅನುಸಂಧಾನವನ್ನ ಮಾಡ್ತಾ ನಾವು ಏನು ಜೀವನವನ್ನ ಕಳೆದು ಪುನಃ ಏನೋ ನಮಗೆ ಭಗವಂತನ ಒಂದು ಪ್ರಾಪ್ತಿ ಆಗ್ತದೆ, ಅದು ಮುಮುಕ್ಷತ್ವ. ಇದು ಕೂಡ ಅತ್ಯಂತ ದುರ್ಲಭ. ಮಾನುಷತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ. ಅಂದ್ರೆ ಮನುಷ್ಯನಿಗೆ ಮನುಷ್ಯನ ಒಂದು ಮನಸ್ಸು ಹೆಂಗಿರ್ತದಂತಂದ್ರ ಅನೇಕ ವಾಸನೆಗಳ ಒಂದು ಗೂಡಾಗಿರ್ತದ ಅದು. ಮನುಷ್ಯನ ಮನಸ್ಸು ಅನ್ನುವಂಥದ್ದು ಅನೇಕ ಕರ್ಮಗಳ ವಾಸನೆಗಳ ಒಂದು ಸಂತೆ ಅದು. ಅವನು ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಾವು ವಿಚಾರ ಮಾಡಬೇಕು, ಯಾವ ರೀತಿಯಂತಹ ಕರ್ಮವನ್ನ ಮಾಡಬೇಕು ಅನ್ನುವಂಥದ್ದು ಅವ್ನಿಗೆ ಗೊತ್ತಾಗೋದಿಲ್ಲ. ಅದನ್ನ ಯಾರು ತಿದ್ದಬೇಕು ಮನುಷ್ಯನನ್ನ ಅಂತ ಕೇಳಿದ್ರೆ, ಗುರುವಿನ ಮಾರ್ಗದರ್ಶನದಿಂದ ಮಾತ್ರ ಮನುಷ್ಯ ದುರ್ಮಾರ್ಗದಿಂದ ಸನ್ಮಾರ್ಗದಲ್ಲಿ ಹೋಗುವಂಥದ್ದು ಸಾಧ್ಯ ಆಗ್ತದೆ. ಅದಕ್ಕೆ ಆ ಮನುಷ್ಯನಿಗೆ ಗುರುವಿನ ಅವಶ್ಯಕತೆಯೂ ಅಷ್ಟೇ ಅದ. ಗುರುವಿನ ಮಾರ್ಗದರ್ಶನ ಮನುಷ್ಯನಿಗಿದ್ರೆ ಏನು ಮೊದಲೇ ಹೇಳಿದ್ನಲ್ಲ, ಮನುಷ್ಯತ್ವ ಮತ್ತು ಮುಮುಕ್ಷತ್ವ ಎರಡೂ ಪ್ರಾಪ್ತ ಆಗ್ತದೆ. ಯಾರಿಗೆ ಗುರುವಿನ ಅನುಗ್ರಹ ಇರಂಗಿಲ್ಲ ಅವರಿಗೆ ಮನುಷ್ಯ ಜನ್ಮನೂ ವ್ಯರ್ಥ ಆಗ್ತದ, ಮತ್ತೆ ಮುಮುಕ್ಷತ್ವದ ಹಾದಿ ದೂರ ಹೋಗ್ಬಿಡ್ತದೆ. ಅದಕ್ಕೆ ಅತ್ಯಂತ ದುರ್ಲಭವಾಗಿರುವಂತಹ ಈ ಮನುಷ್ಯ ಜನ್ಮ ನಾವು ಪಡ್ಕೊಂಡಿದ್ದೇವೆ. ಹೇಗೆ ನಾವು ಇದನ್ನ ಸಾರ್ಥಕ ಮಾಡ್ಕೋಬೇಕು ಅಂತ ಯಾವ ಮನುಷ್ಯ ವಿಚಾರ ಮಾಡ್ತಾನಲ್ಲ ಅವ ಅರ್ಧ ಉದ್ಧಾರ ಆದಂಗನ. ಯಾಕೆ ಅಂತ ಕೇಳಿದ್ರೆ, ಅನೇಕ ವಿಷಯ ವಾಸನಾಗಳಿಂದ ತುಂಬಿರುವಂತಹ ಈ ಜಗತ್ತಿನೊಳಗ ತಾನು ತನ್ನ ಸಮಯವನ್ನ ವ್ಯರ್ಥ ಮಾಡದೆ ಯಾರು ಭಗವಂತನ ಚರಣಗಳಲ್ಲಿ ಮನಸ್ಸನ್ನ ಇಡ್ತಾರ, ಯಾರು ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾರಲ್ಲ, ಅವ್ರು ಎಷ್ಟೇ ಮಾಡ್ಲಿ, ದಿನಕ್ಕೊಂದು ಅರ್ಧ ಗಂಟೆರ ಮಾಡ್ಲಿ, ಶ್ರದ್ಧಾ ಭಕ್ತಿಯಿಂದ 10 ನಿಮಿಷರ ಮಾಡ್ಲಿ, ಅದು ಭಗವಂತನಿಗೆ ತಲುಪ್ತದ. ಆದ್ರೆ ನಾವು ಹೇಗೆ ನಮ್ಮ ಜೀವನವನ್ನ ನಾವು ಸಾರ್ಥಕ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೋಬೇಕು. ನಾವು ಕೇವಲ ಜೀವನವನ್ನ ನಡೆಸಿದ್ರೆ ಸಾಕಾಗೋದಿಲ್ಲ. ನಾವು, ನಮ್ಮ ಮಕ್ಕಳು, ನಮ್ಮ ಹೆಂಡರು, ನಮ್ಮ ಬಂಧು ಬಳಗ, ನಾವು ಜೀವನ ಪೂರ್ತಿ ಇದ್ರಾಗ ಹೋಗ್ಬಿಟ್ರೆ ಅದು ಬರೇ ಜೀವನ ಆಗಿ ಹೋಗಿಬಿಡ್ತದೆ. ವಿಶೇಷ ಏನು ಅನ್ಸಂಗೇ ಇಲ್ಲ. ಯಾವಾಗ ನಾವು ಎಲ್ಲವನ್ನ ಬಿಟ್ಟು, ಅಂದ್ರೆ ಸಂಸಾರದಲ್ಲಿದ್ದು ಯಾರು ಭಗವಂತನ ಕಡೆ ಮನಸ್ಸನ್ನ ಕೊಡ್ತಾರ, ನಾವು ಭಗವಂತನ ಸೇವೆಯನ್ನ ಮಾಡಬೇಕು, ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು, ಭಗವಂತನ ಸೇವೆಯನ್ನ ಮಾಡಿ ನಾವು ಉದ್ಧಾರ ಆಗ್ಬೇಕು ಅಂತ ಹೇಳಿ ಯಾರು ತಮ್ಮ ಮನಸ್ಸನ್ನ ಹೊಳತಾರಲ್ಲ, ಅವ್ರ ಜೀವನ ಉಜ್ಜೀವನ ಆಗ್ತದೆ.
ಅದಕ್ಕೆ ನಾವು ಪ್ರತಿನಿತ್ಯ ನಮ್ಮಲ್ಲಿ ಎಷ್ಟಾಗ್ತಷ್ಟು ನಿತ್ಯ ನಾಮಸ್ಮರಣೆ ನಾವು ಮಾಡ್ಬೇಕು. ಯಾಕಂದ್ರೆ ರಾಜಾರಾಮರು ಹೇಳ್ತಾರೆ, ನಾವು ಯಾಕೆ ನಾಮಸ್ಮರಣೆ ಮಾಡಬೇಕು ಅಂತಂದ್ರೆ ಭಗವಂತನ ಅನುಗ್ರಹ ಆಗ್ಲಿಕ್ಕೇನ ನಾಮಸ್ಮರಣೆ ಮಾಡಬೇಕು. ನಾವು ಎಷ್ಟು ಇಚ್ಛಾರಹಿತರಾಗಿ ನಾಮಸ್ಮರಣೆಯನ್ನ ಮಾಡ್ತೀವಿ ಅಂದ್ರೆ ಸಂಕಲ್ಪ ವರ್ಜಿತವಾಗಿ ಭಗವಂತನ ಅನುಗ್ರಹಕ್ಕಾಗಿ ನಾವು ಎಷ್ಟು ನಾಮಸ್ಮರಣೆಯನ್ನ ಮಾಡ್ತೀವಿ ಅಷ್ಟದು ಭಗವಂತನಿಗೆ ತಲುಪ್ತದೆ. ಯಾಕಂದ್ರೆ ರಾಜಾರಾಮರು ಹೇಳ್ತಾರೆ, ಭಕ್ತಿಕರಣೆ ನಿಷ್ಕಾಮ ಕಾಮಿಕ ಭಕ್ತತೆ ಅಧಮ. ಅಂದ್ರೆ ನಾವು ಎಷ್ಟು ಜನ ನಿಷ್ಕಾಮದಿಂದ ಭಕ್ತಿಯನ್ನ ಮಾಡ್ತೀವಿ, ನಾವು ಭಗವಂತನ ಭಕ್ತಿಯನ್ನ ಮಾಡ್ತೀವಿ, ನಾವು ಅಲ್ಲಿ ಎಷ್ಟು ನಿಷ್ಕಾಮತ ಅದ, ಎಷ್ಟು ಇಚ್ಛಾರಹಿತ ಭಕ್ತಿ ಅದ ನಮ್ಮಲ್ಲಿ ಅನ್ನೋದನ್ನ ನಾವು ವಿಚಾರ ಮಾಡಬೇಕು. ಯಾವ ಭಕ್ತರು ಇಚ್ಛಾಸಹಿತವಾಗಿ ಭಕ್ತಿಯನ್ನ ಮಾಡ್ತಾರ ಅದನ್ನ ರಾಜಾರಾಮರ್ ಅಧಮ ಭಕ್ತಿ ಅಂತ ಕರೀತಾರೆ. ಯಾಕಂದ್ರೆ ನಾವು ಭಕ್ತಿಯ ಮುಖ್ಯ ಉದ್ದೇಶ ಭಗವಂತನ ಅನುಗ್ರಹ ಪಡ್ಕೊಳ್ಳುವಂಥದ್ದು. ನಾವು ಇಚ್ಛಾ ಸಹಿತವಾಗಿರುವಂತಹ ಭಕ್ತಿಯನ್ನ ಮಾಡಿದ್ರೆ ಭಗವಂತ ಸಂಪ್ರೀತನಾಗುವುದಿಲ್ಲ. ನಾವು ಭಗವಂತನ ಅನುಗ್ರಹ ಪಡಿಬೇಕು ಅಂತಂದ್ರೆ ನಾವು ಖಾಲಿ ಕೈಲೇ ಹೋಗ್ಬೇಕು, ಮತ್ ಮನಸ್ಸು ಖಾಲಿ ಇರ್ಬೇಕು. ನಾವು 1108 ವಿಚಾರವನ್ನ, ಇಚ್ಛೆಗಳನ್ನ, ವಾಸನೆಗಳನ್ನ, ನಮ್ಮ ಆಶೆಗಳನ್ನ ನಾವು ತಲೆಯೊಳಗೆ ಇಟ್ಕೊಂಡು ನಾವು ಭಗವಂತನ ಭಕ್ತಿಯನ್ನ ಮಾಡಿದ್ರೆ ಅದು ಅಧಮ ಭಕ್ತಿ ಅಂತ ಕರೀತಾರೆ ರಾಜಾರಾಮರು. ಕಾಮಿಕ ಭಕ್ತತೆ ಅಧಮ. ಯಾಕೆ ಅಂತಂದ್ರೆ ಈ ಮನುಷ್ಯ ಜನ್ಮ ಅನ್ನುವಂಥದ್ದು ವಾಸನೆಗಳ ಒಂದು ಸರಮಾಲೆ ಇದ್ದಂಗ. ಯಾಕಂದ್ರೆ ಮನುಷ್ಯನ ಇಚ್ಛಾ ಎಂದೂ ಕೊನೆ ಇಲ್ಲ. ಇನ್ನೊಂದು ಮಾತು ಹೇಳ್ತಾರೆ ರಾಜಾರಾಮರು, ಕ್ಷಣಿಕಃ ದೇಹ ಅಸೇ ನಾಶಿವಂತ ಕಲ್ಪನಾ ಅನಂತ ವಿಷಯಾಚ. ನೋಡ್ರಿ ಎಷ್ಟು ವಿಚಿತ್ರದ ಅಂದ್ರ, ಕ್ಷಣಿಕಃ ದೇಹ ಅಸಿ ನಾಶಿವಂತ. ಮನುಷ್ಯನ ಜನ್ಮ ಅನ್ನುವಂಥದ್ದು ನಾಶವಂತದ, ನಾಶ ಆಗ್ತದ, ಅದು ಗೊತ್ತದ. ಆದ್ರೆ ಕಲ್ಪನಾ ಅನಂತ ವಿಷಯಾಚ, ಆದ್ರೆ ಅವನಲ್ಲಿರುವಂತಹ ಕಲ್ಪನೆಗಳು, ವಿಷಯ ವಾಸನಗಳು ಅನಂತವಾಗ್ಯವ. ನೋಡ್ರಿ ಎಷ್ಟು ವಿಚಿತ್ರ ಅದು. ನಮ್ಮ ದೇಹ ಯಾವಾಗ ಬಿದ್ದು ಹೋಗ್ತದ ಅನ್ನೋದು ಗೊತ್ತಿಲ್ಲ, ಆದ್ರೆ ಅವನಲ್ಲಿರುವಂತಹ ವಿಷಯ ವಾಸನೆಗಳು ಸಾಧ್ಯನೇ ಇಲ್ಲ, ಮುಗಿಲಿಕ್ಕೆ ಸಾಧ್ಯನೇ ಇಲ್ಲ.
ಜೀರ್ಯಂತಿ ಜೀರ್ಯತಃ ಕೇಶಾಃ ದಂತಾ ಜೀರ್ಯಂತಿ ಜೀರ್ಯತಃ ಚಕ್ಷುಶ್ರೋತ್ರೇ ಚ ಜೀರ್ಯತೆ ತೃಷ್ಣೈಕಾತುನ ಜೀರ್ಯತೆ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯನಲ್ಲಿರುವಂಥ ಆಸೆ ಎಷ್ಟು ಅದು ಪ್ರಬಲವಾಗಿರ್ತದ ಅಂತ ಕೇಳಿದ್ರೆ, ಜೀರ್ಯಂತಿ ಜೀರ್ಯತಃ ಕೇಶಾಃ. ನಮಗೆ ವಯಸ್ಸು ಆತಂದ ಆತ್ ಆತ್ ಅನ್ನಂಗ ತಲೆಯೊಳಗಿನ ಕರಿಕುದಲು ಬೆಳ್ಳಗಾಗಿ ಬಿಡ್ತಾವ, ಬೆಳ್ಳಗಾಗಿ ಬಿದ್ದು ಹೋಗಿ ಬಿಡ್ತಾವ. ಜೀರ್ಯಂತಿ ಜೀರ್ಯತಃ ಕೇಶಾಃ ದಂತ ಜೀರ್ಯಂತಿ ಜೀರ್ಯತಃ. ನಮ್ಗೆ ವಯಸ್ಸಾತು ಅಂದ್ರೆ ಹಲ್ಲು ಗಟ್ಟಿರ್ತಾವ, ವಯಸ್ಸಾತಂದ್ರೆ ಅವು ಬಿದ್ದು ಹೋಗಿ ಬಿಡ್ತಾವ. ತಲೆ ಒಳಗ ಕೂದಲು ನಿಂದ್ರಂಗಿಲ್ಲ, ಬಾಯಿಯೊಳಗ ಹಲ್ಲು ನಿಂದ್ರಂಗಿಲ್ಲ. ದಂತ ಜೀರ್ಯಂತಿ ಜೀರ್ಯತಃ ಚಕ್ಷುಶ್ರೋತ್ರೇ ಚ ಜೀರ್ಯೇತೆ. ಚಕ್ಷುಹು ಅಂದ್ರ ಕಣ್ಣು, ಶ್ರೋತ್ರ ಅಂದ್ರ ಕಿವಿ. ನಾವು ವಯಸ್ಸಾತು ಅಂತಂದ್ರ ಎರಡೂ ಮಂದಾಗಿ ಹೋಗಿಬಿಡ್ತಾವ, ಕಣ್ಣು ಕಾಣಿಸ್ಲಾರ್ದಂಗ ಆಗಿಬಿಡ್ತದ. ಮುಂದೆ ಯಾರು ಬಂದ್ ನಿಂತರು ಕಣ್ಣು ಕಾಣಿಸಂಗಿಲ್ಲ, ಅಂಥ ಒಂದು ಪರಿಸ್ಥಿತಿ ಬರ್ತದ. ನೀವು ಬಾಜುಕ್ ಮೈ ಕೆಟ್ಟು ಒದರಿದ್ರು ಯಾರು ಒದರಿದ್ರು ಕೇಳಿಸಂಗಿಲ್ಲ, ಅಂಥ ಪರಿಸ್ಥಿತಿ ಬರ್ತದ. ಆದ್ರೆ ಇವೆಲ್ಲಾ ತನ್ನ ಶರೀರದ ಅವಯವ ಎಲ್ಲ ಜೀರ್ಣ ಆಗಿ ಹೋದ್ರೂ ಕೂಡ ತೃಷ್ಣೈಕಾತುನ ಜೀರ್ಯತೆ, ಅವನಲ್ಲಿರುವಂತಹ ಏನು ಇಚ್ಛಾ ಅನ್ನೋದು ಜೀರ್ಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನಾವು ಭಗವಂತನ ಪ್ರಾಪ್ತಿಗಾಗಿ ನಾವು ಹೊಂಟೇವಿ ಅಂತಂದ್ರ ನಮ್ಮಲ್ಲಿರುವಂತಹ ಇಚ್ಛೆಗಳನ್ನ ನಾವು ಕಡಿಮೆ ಮಾಡ್ಕೋತಾ ಬರ್ಬೇಕು. ನಾವು ಎಷ್ಟು ಇಚ್ಛಾರಹಿತರಾಗ್ತೀವಿ, ಎಷ್ಟು ನಮ್ಮ ಆಸೆಗಳನ್ನ ನಾವು ಕಳ್ಕೊತಾ ಕಳ್ಕೊತಾ ಭಗವಂತ ಹತ್ರ ಹೋಗ್ತೀವಲ್ಲ, ಅವಾಗ ನಾವು ಭಗವಂತ ಕೈ ಮಾಡಿ ಅನುಗ್ರಹ ಮಾಡ್ತಾನೆ. ಅದಕ್ಕೆ ನಾವು ಭಗವಂತನ ಅನುಗ್ರಹವನ್ನ ಪಡಿಬೇಕು ಅಂತಂದ್ರ ಆದಷ್ಟು ನಾವು ಇಚ್ಛಾರಹಿತರಾಗಿ ನಾಮಸ್ಮರಣೆಯನ್ನ ಮಾಡೋದು ಯೋಗ್ಯ. ಅದಕ್ಕ ಈ ಒಂದು ಕಾರ್ಯಕ್ರಮದೊಳಗ ಧಾರ್ಮಿಕವಾದಂತಹ ಈ ಕಾರ್ಯಕ್ರಮ ಅಖಂಡ ವೀಣಾ ಸಪ್ತಾಹ ಕಾರ್ಯಕ್ರಮ ನಡೆದದ. ಈ ಒಂದು ಸಪ್ತಾಹದಲ್ಲಿ ತಾವೆಲ್ಲ ಏನು ಸೇವೆಯನ್ನ ಮಾಡಿರಿ, ನಾಮಸ್ಮರಣೆಯನ್ನ ಕೇಳಿರಿ, ಭಜನೆಯನ್ನ ಕೇಳಿರಿ, ಇದರಿಂದ ನಮ್ಮ ಎಷ್ಟೋ ಪಾಪ ದೂರಾಗಿ ಹೋಗ್ತಾವ. ಜಾಣತಾ ನೇಣತಾ ವಾಚೆ ಉಚ್ಚಾರಿತಿ ಪಾಪೇ ಭಸ್ಮ ಹೋತಿ ಜನ್ಮಾಂತರಿತಿ. ಆ ಚಿದಂಬರ ನಾಮ ಮಹಿಮೆ ಎಷ್ಟು ಅದ ಅಂತ ಕೇಳಿದ್ರೆ ಅದ್ ನಮಗ್ ಗೋಚಾರ ಆಗಂಗಿಲ್ಲ. ಆದ್ರ ಪರೋಕ್ಷವಾಗಿ ನಮ್ಮ ಅನೇಕ ಪಾಪವನ್ನ ದೂರ ಮಾಡಿರ್ತದೆ.
ನಾವು ತಿಳಿದೇನೋ ತಿಳಿದೇನೋ ಎಷ್ಟೋ ಚಿದಂಬರ ನಾಮವನ್ನು ಉಚ್ಚಾರ ಮಾಡಿರ್ತೀವಿ. ಅದು ಪಾಪೇ ಭಸ್ಮ ಹೋತಿ ಜನ್ಮಾಂತರಿಸಿ, ಅನೇಕ ಜನ್ಮಾಂತರದ ಪಾಪಗಳನ್ನು ಅದು ನಾಶ ಮಾಡ್ತದೆ. ಅದಕ್ಕೆ ಈ ಒಂದು ಭಕ್ತರ ಕಲ್ಯಾಣಕ್ಕಾಗಿ, ಭಕ್ತರನ್ನ ಸನ್ಮಾರ್ಗದಲ್ಲಿ ನಡೆಸಲಿಕ್ಕಾಗಿ ಒಂದು ಸಪ್ತಾಹ ಕಾರ್ಯಕ್ರಮ ನಡೆದದ. ತಾವೆಲ್ಲ ಏನು ಭಾಗವಹಿಸಿರಿ, ಎಲ್ಲರೂ ಆ ಭಗವಂತನ ಚಿದಂಬರ ಕೃಪೆಗೆ ಪಾತ್ರರಾಗ್ರಿ. ಪ್ರತಿಯೊಬ್ಬ ನಿತ್ಯ ಸಂಕಲ್ಪವರ್ಜಿತವಾದಂತಹ ನಾಮಸ್ಮರಣೆಯನ್ನ ಮಾಡ್ರಿ. ಯಾಕಂದ್ರೆ ಮನುಷ್ಯನ ಇಚ್ಛಾಗೆಂದೂ ಕೊನೆ ಇಲ್ಲ. ಮನುಷ್ಯ ಹೋಗ್ತಾನ, ಆದ್ರೆ ಅವನ ಇಚ್ಛಾ ಹಂಗ ಉಳಿತಾವ. ಆ ಇಚ್ಛೆ ಏನಾಗ್ತಂದ್ರ ಆ ಇಚ್ಛಾ ಪೂರ್ಣ ಮಾಡಿ ಮತ್ತೊಂದು ಜನ್ಮ ತಗೋಬೇಕವ. ಅದಕ್ಕ ನಮ್ಮಲ್ಲಿ ಎಷ್ಟು ಸಾಧ್ಯ ಆಗ್ತದಷ್ಟು ಸಂಕಲ್ಪವರ್ಜಿತವಾಗಿ ನಾಮಸ್ಮರಣೆಯನ್ನು ಮಾಡ್ರಿ, ಆ ಭಗವಂತನ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ಈ ಎಲ್ಲ ಏನ್ ಸಪ್ತಾಹ ಕಾರ್ಯಕ್ರಮಕ್ಕ ನಮ್ಮ ಬಾಗಲಕೋಟೆಯ ಭಕ್ತ ಮಂಡಳಿ, ನಮ್ಮ ಸಂತರು ದೇಸಾಯಿ, ಅರುಣ್ ದೇಸಾಯಿ ಇರ್ಬೋದು, ಇನ್ನು ಪ್ರಸನ್ನ ಅವರು ಇರ್ಬೋದು, ಇನ್ನೂ ಅನೇಕ ಸದ್ಭಕ್ತರು ಈಗೆಲ್ಲ ವ್ಯವಸ್ಥೆಯನ್ನ ಮಾಡ್ಯಾರ. ಅವರೆಲ್ಲರಿಗೂ ಕೂಡ ಆ ಮಹಾಸ್ವಾಮಿ ಆಶೀರ್ವಾದ ಇರ್ತದ. ಮತ್ತು ನಮ್ಮ ನೀಲಕಂಠ ದೀಕ್ಷಿತರು ಬಂದಾರ, ನಮ್ಮ ಕರ್ಗೇಳಿ ಸಂತರಿದಾರ, ಅವ್ರಿಗೂ ಕೂಡ ಈ ಪರಿಪೂರ್ಣ ಚಿದಂಬರ ಮಹಾಸ್ವಾಮಿ ಆಶೀರ್ವಾದ ಇರ್ತದ. ತಮ್ಮೆಲ್ಲರಿಗೂ ಕೂಡ ಚಿದಂಬರ ಮಹಾಸ್ವಾಮಿ ಆಶೀರ್ವಾದ ಮತ್ತು ಚಿದಂಬರ ಪೀಠದ ಆಶೀರ್ವಾದ ಇರ್ತದ ಅಂತ ಹೇಳ್ತಾ ಎಲ್ಲರೂ ಆ ಚಿದಂಬರ ನಾಮಸ್ಮರಣೆಯನ್ನ ಮಾಡಿ ಉದ್ಧಾರ ಆಗ್ರಿ, ಪ್ರತಿಯೊಬ್ಬರು ಕೂಡ ನಾಮ ಮಾರ್ಗಕ್ಕೆ ಹೋಗ್ರಿ ಅಂತ ಹೇಳ್ತಾ ಆ ಒಂದೆರಡು ಮಾತನ್ನ ಮಹಾಸ್ವಾಮಿಗಳಲ್ಲಿ ಅರ್ಪಣೆ ಮಾಡ್ತಾ ಇದ್ದೀನಿ. ಜೈ ಚಿದಂಬರ.
ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕಿ ಜೈ. ಇಲ್ಲಿಯವರೆಗೂ ನಮ್ಮನ್ನೆಲ್ಲ ಹರಸಿ ಆಶೀರ್ವದಿಸಿದ ಪೂಜ್ಯರಿಗೆ ವೈಯಕ್ತಿಕವಾಗಿ ಹಾಗೂ ಉತ್ಸವ ಸಮಿತಿ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಣೆ ಮಾಡ್ತಾ, ಈಗ ಪ್ರಸಾದ ಸಮಯ. ದಯವಿಟ್ಟು ಏನಂತ ಕೇಳಿದ್ರೆ VIP ಸ್ವಲ್ಪ ಏನಂತ ಕೇಳಿ ಆಹ್ವಾನಿತರು ಬಹಳ ಮಂದಿ ಇರೋದ್ರಿಂದ ಊರವ್ರನ್ನವ್ರು ಸಹಕಾರ ಕೊಡ್ರಿ. ಒಂದೇದು ಸಾಧ್ಯ ಆದಷ್ಟು ಯಾರಿಗೆ ನಡೀತದ ಅವರೆಲ್ಲ ಬಫೆದಾಗ ಹೋಗ್ರಿ. ನಡೆಯಂಗೇ ಇಲ್ಲ ಅನ್ನೋವ್ರಿಗೆ ಏನಂತ ಒಂದನೇ ಪಂಕ್ತಿಗೆ ಎಲ್ರಿಗೂ ಪಾಳಿ ಸಿಗಲಿಕ್ಕಿಲ್ಲ. ದಯವಿಟ್ಟು ಊರನವರು ಸೆಕ್ಟರ್ನವ್ರು ಏನಂತ ಕೇಳಿದ್ರೆ ಎರಡನೇ ಪಂಕ್ತಿ ಕೂಡಾಕ್ರಂತ. ಮೊದಲು ಏನಂತ ಕೇಳಿದ್ರೆ ಅತಿಥಿಗಳು ಭಜನಾ ಮಂಡಳಿಯವ್ರು ಬಂದಾರ, ನೀವು ಕರೆದಿರಿ ಅಂತ ಬಂದಾರ, ಇವನ್ನೆಲ್ಲ ಲಕ್ಷ್ಯದಾಗಿ ಇಟ್ಟು ಅವ್ರಿಗೆ ಏನಂತ ಮೊದಲು ಅವಕಾಶ ಕೊಟ್ಟು ಮುಂದೆ ಏನಂತ ಪ್ರಸಾದ ತಗೊಂಡು. ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕಿ. ಈಗ ಪರಮ ಪೂಜ್ಯ ಶ್ರೀ ಸುರೇಶ್ ಮಹಾರಾಜರು ಕರ್ಕಿಹಳ್ಳಿ ಇವರಿಗೆ ಪೂಜ್ಯರು ಆಶೀರ್ವಾದ ಮಾಡ್ತಾರೆ. ಶಿವ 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 ಸಾಂಬ ಚಿದಂಬರ ಹರ, ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ ಶಿವ ಸಾಂಬ ಚಿದಂಬರ ಹರ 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 ಹರ. ಒಂದು 5 ನಿಮಿಷದೊಳಗೆ ಇಲ್ಲಿ ಒಳಗೆ ಆರತಿ ಆಗ್ತದ. ಆರತಿ ಆದ ತಕ್ಷಣ ಬಫೆ ಪ್ರಾರಂಭ ಆಗ್ತದ. ದಯವಿಟ್ಟು ಏನಂತ ಕರಿ ಎಲ್ಲರೂ ಹೋಗ್ಬೋದು. ಬೋಲಾ ಚಿದಂಬರ ರಾಜ ಮಹಾರಾಜ್ ಕಿ.